ನಾನು ಸಿರ್ಸಿ ಉತ್ಸವ ನಡೀತಾ ಇದೆ, ಸಿರ್ಸಿ ಉತ್ಸವಕ್ಕೆ ಹೋಗ್ತಾ ಇದ್ದೀವಿ. ಸೊ
ಒಂದ್ಸಲ ಸುಸ್ವಾಗತ ಹೇಳಿ ನೋಡೋಣ. ಹೇಗೆ ಹೇಗೆ ಅಂದ್ರೆ ನಾನು ಹೇಳ್ಕೊಡ್ತೀನಿ ಹಾಗೆ. ನಿಮಗೆಲ್ಲರಿಗೂ ಸುಸ್ವಾಗತ. ನಿಮಗೆಲ್ಲರಿಗೂ ಹಶುವಾಗುತ್ತ. ಏಯ್.
ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋದ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋರಂಥ ಬೆಲ್ ಐಕಾನ್ ಒತ್ತಿ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇವತ್ತು ನೈಟು ಕೂಡ ಮತ್ತೆ ನಾನು ಸಿರ್ಸಿ ಉತ್ಸವ ನಡೀತಾ ಇದೆ, ಸಿರ್ಸಿ ಉತ್ಸವಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ನನ್ನ ಜೊತೆ ನಿಮಗೂ ಕೂಡ ಸೇಫ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗಿ ನೋಡ್ಕೊಂಡು ಬರೋಣ ಸಿರ್ಸಿ ಉತ್ಸವ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸುಮಾರು ಇವಾಗ 8 ಗಂಟೆ ಆಗಿದೆ. ಸೊ ಸಂಜೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ರೆಡಿಯಾಗಿ ಎಲ್ಲ ಮಾಡೋ ತನಕ ಸ್ವಲ್ಪ ಲೇಟ್ ಆಯಿತು. ಸೊ ಹೋಗಿ ಸಿರ್ಸಿ ಉತ್ಸವ ಹೇಗೆ ನಡೀತೈತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ, ಓಕೆನಾ? ಸೊ ಬನ್ನಿ, let's go. ಹೋಗೋಕೆ ನಾನು, ಅಣ್ಣ ಮತ್ತು ಅಕ್ಕ 3 ಜನ ಸೇರ್ಕೊಂಡು ರೆಡಿಯಾಗಿದ್ದೀವಿ. ನಮ್ಮ ಮನೆಯಿಂದ ನಾವು 3 ಜನ ಹೋಗ್ತಾ ಇದ್ವಿ. ಮತ್ತು ಅಣ್ಣನ ಮನೆಯಿಂದ ಮತ್ತೆ ಮತ್ತೆ ಯಾರು ಬರ್ತಿದ್ದಾರೋ ಗೊತ್ತಿಲ್ಲ. ಎಲ್ಲರೂ ಕೂಡ ಕೆಲಸಕ್ಕೆ ಹೋಗಿದ್ರಾಗಿತ್ತು. ಎಲ್ಲರೂ ಕೆಲಸದಿಂದ ಬಂದು ರೆಡಿಯಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸಿರ್ಸಿ ಹಬ್ಬಕ್ಕೆ ನಾವು ಬಂದೇ ಬಿಟ್ವಿ. ಬಂದಿದ ತಕ್ಷಣವೇ ಮುಂಚೆ ಎಂಟ್ರೆನ್ಸಿಗೆ ಅಷ್ಟೊಂದು ಜನ ಇರಲಿಲ್ಲ ಆಗಿತ್ತು. ಸ್ವಲ್ಪ ಜನ ಇರಬಹುದು, ಅಷ್ಟೊಂದು ಜನ ಇಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಮುಂದೆ ಎಂಟ್ರೆನ್ಸಿಗೆ ಹೋಗ್ತಾ ಹೋಗ್ತಾ ಜನಗಳು ಗ್ರೌಂಡಲ್ಲಿ ತುಂಬ್ಕೊಂಬಿಟ್ಟಿದ್ರಾಗಿತ್ತು. ಇದು ಏನಂತಂದರೆ ದೊಡ್ಡ ಜಾತ್ರೆ ನಡೆಯತ್ತಲ್ಲ, ಸಿರ್ಸಿ ಜಾತ್ರೆ ಹೇಗೆ ನಡೀತಲ್ಲ ಸೇಮ್ ಟು ಸೇಮ್ ಹಬ್ಬನೂ ಕೂಡ ಅಷ್ಟೇ ವಿಜೃಂಭಣೆಯಿಂದ ಆಗಿತ್ತು. ಜನಗಳಂದರೆ ಗ್ರೌಂಡಲ್ಲಿ ಜನಗಳಿಗೆ ನಿಂತ್ಕೊಳ್ಳಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ಫುಲ್ಲಾಗಿ ಗ್ರೌಂಡಲ್ಲಿ ಜನ ತುಂಬ್ಕೊಂಡಿದ್ರಾಗಿತ್ತು. ತೊಟ್ಲು ಕೂಡ ಬಂದಿತ್ತು, ದೊಡ್ಡ ದೊಡ್ಡ ತೊಟ್ಲು, ಬ್ರೇಕ್ ಡ್ಯಾನ್ಸು ಮತ್ತು ಜೋಕಾಲಿ ಬಂದಿತ್ತು. ಅದ್ರ ಎದುರುಗಡೆನೇ ಸ್ಟೇಜ್ ಇದೆ, ಅಲ್ಲಿ ಪ್ರೋಗ್ರಾಮ್ಗಳು ನಡೀತಾ ಇದೆ. ನಾವು ಸ್ವಲ್ಪ ಎಲ್ಲ ಕಡೆ ಸುತ್ತಾಡಿದ್ವಿ. ಹೆಂಗೆ ಹೋಗಬೇಕು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸ್ವಲ್ಪ ಮುಂಚೆ ಯಾರಾದರೂ ಹೋಗಿದ್ದಿದ್ರೆ ನಮ್ಗೆ ಗೊತ್ತಾಗ್ತಿತ್ತು. ನಾವು ಹೋಗಿದ್ವಿ, ಎಲ್ಲಿ ನೋಡ್ರು ಜನ, ಎಲ್ಲಿ ದಾರಿ ಇದೆ ಏನಿದೆ ಏನೂ ಗೊತ್ತಾಗ್ತಾ ಇರಲಿಲ್ಲ ಆಗಿತ್ತು.
ಎಲ್ಲ ಕಡೆಯೂ ಹೋಗಿ ಒಂದು ರೌಂಡನ್ನು ಹಾಕಿದ್ವಿ, ಎಲ್ಲ ಕಡೆ ಸುತ್ತಾಡಿದ್ವಿ. ತುಂಬ ಶಾಪ್ಗಳಲ್ಲಿ ಹಾಕಲಿಕ್ಕೆ ಜಾಗ ಇಟ್ಟಿದ್ರಾಗಿತ್ತು, ಬಟ್ ಶಾಪ್ಗಳು ಅಷ್ಟೊಂದು ಬಂದಿರಲಿಲ್ಲ. ಅದು ಕೃಷಿದಾಗಿರಲಿ, ಇದು ತುಂಬ ಮಾಹಿತಿದಾಗಿರ್ಬೋದು, ತುಂಬ ಥರದ ಶಾಪ್ಗಳಿಗೆ ಬೋರ್ಡ್ ಹಾಕಿಟ್ಟಿದ್ರು, ಬಟ್ ಅಲ್ಲಿ ಯಾವ ಇರಲಿಲ್ಲ. ನಾವು ಹೋಗ್ತಾ ಹೋಗಿದ್ದು. ಇದು ನನಗೆ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲರೂ ಕೂಡ ನಗಾಡ್ತಾರೆ ಅಂತ ಹೇಳಿ ಟ್ರೈ ಮಾಡಿಲ್ಲ. ಹಾಗೆ ತೊಟ್ಲುಗಳೆಲ್ಲ ತುಂಬ ಹತ್ತೋರು ಜನ ಎಲ್ಲ ತುಂಬ ಇದ್ರಾಗಿತ್ತು, ಬಟ್ ಅದಕ್ಕಿಂತ ಎರಡು ಪಟ್ಟು ಕೆಳಗಡೆ ನಿಂತ್ಕೊಂಡು ಇದು ನೋಡೋರೇ ಜಾಸ್ತಿ ಇದ್ರಾಗಿತ್ತು. ಹಾಗೆ ಸ್ಟೇಜ್ ಮೇಲೆ ಪ್ರೋಗ್ರಾಮು ಕೂಡ ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮ್ ಬರ್ತಾಯಿತ್ತು. ಅದ್ರ ಹತ್ತಿರದಿಂದ ಹೋಗಿ ನೋಡಲಿಕ್ಕೆ ನಮಗೆ ಜಾಗ ಇರಲಿಲ್ಲಾಗಿತ್ತು. ನಾವು ಹೋಗೋ ತನಕ ಸ್ವಲ್ಪ ಲೇಟಾಗಿರೋದ್ರಿಂದ ಆಲ್ರೆಡಿ ಫುಲ್ಲಾಗಿ ಸ್ಟೇಜಿನ ಮುಂದ್ಗಡೆ ಫುಲ್ ಸ್ಟೇಜೆಲ್ಲ ಫುಲ್ಲಾಗಿಬಿಟ್ಟಿತ್ತು. ನಾವು ಸ್ವಲ್ಪ ತುಂಬ ದೂರದಿಂದ ಸ್ಕ್ರೀನ್ ಎಲ್ಲ ಕಾಣಿಸ್ತಾ ಇತ್ತು. ಸೊ ನಾವು ಸ್ಕ್ರೀನನ್ನೇ ನೋಡೋದು, ಸ್ಟೇಜಲ್ಲಿ ಏನು ನಡೀತಾ ಇದೆ ಅಂತೇಳಿ ನಮಗೆ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲಾಗಿತ್ತು. ಹಾಗೆ ಸ್ವಲ್ಪ ಹೊತ್ತು ಪ್ರೋಗ್ರಾಮ್ನ ನೋಡಿದ್ವಿ. ಮ್ಯಾಜಿಕ್ ಇತ್ತಾಗಿತ್ತು. ನಾವೆಲ್ಲ ಸುತ್ತಾಡ್ತಾ ಹೋಗೋ ತನಕ ಮ್ಯಾಜಿಕ್ ಸ್ಟಾರ್ಟ್ ಆಗಿತ್ತು, ಮ್ಯಾಜಿಕ್ನ ನೋಡಿದ್ವಿ. ಹಾಗೆ ಸ್ವಲ್ಪ ಅದೇ ಸ್ವಲ್ಪ ಒಂದು ಅಂಗಡಿ ಬಂದಿತ್ತಾಗಿತ್ತು, ಅದನ್ನೆಲ್ಲ ನೋಡಿಬಿಟ್ಟು ತೊಟ್ಲುಗಳನ್ನೆಲ್ಲ ಕೆಳಗಿಂದನೇ ನೋಡಿ ಯಾರಾದರೂ ಹತ್ತುತ್ತಾರಂತ ಕೇಳಿದ್ವಿ, ಯಾರೂ ಕೂಡ ಹತ್ತೋದಿಲ್ಲ ಅಂತಂದರು. ಸೊ ಹಾಗೆ ಒಂದು ಸೈಡಿಂದ ತುಂಬ ಹಸಿವು ಆಗ್ತಾಯಿತ್ತು. ಹಾಗೆ ಏನಾದರೂ ತಿನ್ನುವ ಅಂತ ಹೇಳಿ ಒಂದು ಸೈಡಿಗೆ ಬಂದು ನಿಂತ್ಕೊಂಡ್ವಿ. ಸೈಡಿಗೆ ಬಂದ್ಕೊಂಡು ಪ್ರೋಗ್ರಾಮ್ನ ನೋಡಿದ್ವಿ. ಅಂದರೆ ಮ್ಯಾಜಿಕ್ಕು ತುಂಬ ಇಂಟ್ರೆಸ್ಟಾಗಿರುತ್ತೆ ಮ್ಯಾಜಿಕ್ಕನ್ನು ನೋಡೋದು.
ಲೇಡೀಸ್ ಯಾರು ಬೇಕಾದ್ರೂ ಬರ್ಬೋದು, ಒಳ್ಳೆ ಒಂದು ಅವಕಾಶ. ಓಕೆ, ಕಮಾನ್ ಕಮಾನ್. ಒಂದು ಒಳ್ಳೆ ವೇದಿಕೆ ಇದು, ನಮ್ಮೂರಿನ ಕಾರ್ಯಕ್ರಮ, ನಿಮ್ಮೂರಿನ ಕಾರ್ಯಕ್ರಮ. ಹಾಗೆ ಜಾದೂ ಮಾಡ್ಲಿಕ್ಕೆ ನಮ್ ಜೊತೆ ಇಬ್ರು ಸಹೋದರಿಯರು ಬಂದಿದ್ದಾರೆ. ಹಾಗೆ ಇನ್ನಿಬ್ರು ಜೆಂಟ್ಸ್ ಯಾರಾದ್ರೂ ಬರ್ತೀರಾ? ಬ್ರದರ್ಸ್ ಬಾಯ್ಸ್ ಇಬ್ರು ಯಾರೋ ಬಂದ್ರೆ ತುಂಬಾ ಒಳ್ಳೇದು. ಒಂದ್ ಮ್ಯಾಜಿಕ್ ಈಗ ಆ ಕಡೆ ಬನ್ನಿ. ಓಕೆ, ಸೊ ಅನುಷಾ, ಕೀರ್ತಿ, ಸಂಜಯ್, ಯೋಗೇಶ್ 4 ಜನ ಮ್ಯಾಜಿಕ್ ಮಾಡ್ಲಿಕ್ಕೆ ವೇದಿಕೆ ಮೇಲೆ ಬಂದಿದ್ದಾರೆ. ಇವರಿಗೆ ಜೋರಾಗಿ ಒಂದು ಚಪ್ಪಾಳೆ ಕೊಡಿ. ಓಕೆ, ರೆಡಿ ಇದ್ದೀರಾ? ಸಂಜನಾ ರೆಡಿ ಇದ್ದೀರಾ? ಓಕೆ, ಅನುಷಾ, ಹಾ ಓಕೆ, ಕೀರ್ತಿ, ಸಾರಿ ಅನುಷಾ ಮತ್ತೆ ಕೀರ್ತಿ ರೆಡಿ ಇದ್ದೀರಲ್ಲ? ಓಕೆ, ನೀವು ರೆಡಿನಾ? ಓಕೆ, ಅವರು ರೆಡಿ ಇದ್ದಾರೆ, ನೀವು ರೆಡಿ ಇರು. ಮತ್ತೆ ಯಾಕೆ ನಾನ್ ತಡ ಮಾಡೋದು? Music on, start the magic. Okay,
ನಾವು ನಿಂತ್ಕೊಂಡೆ ಈ ಮ್ಯಾಜಿಕ್ನ ಒಂದು ಮುಕ್ಕಾಲು ಗಂಟೆ ನೋಡಿದ್ರು ಅನ್ಸುತ್ತೆ. ನಾವೆಲ್ಲ ಸುತ್ತಾಡ್ಕೊಂಬರೋ ತನಕ ಮ್ಯಾಜಿಕ್ ಸ್ಟಾರ್ಟ್ ಆಗಿರೋದು. ಸೊ ನೋಡಿದ್ವಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮ್ಯಾಜಿಕ್ ನೋಡಲಿಕ್ಕೆ. ಸೊ ತುಂಬ ಅವ್ರದ್ದು ವೆರೈಟೀಸ್ ವೆರೈಟೀಸ್ ಆಗಿ ಮ್ಯಾಜಿಕ್ನ ಮಾಡ್ತಾ ಇದ್ರಾಗಿತ್ತು. ನಾವು ಸ್ವಲ್ಪ ದೂರದಲ್ಲಿ ಇರೋದ್ರಿಂದ ಕ್ಲಿಯರಾಗಿ ಕರೆಕ್ಟಾಗಿ ಸ್ಟೇಜ್ ಮೇಲೆ ಕಾಣಿಸ್ತಾ ಇರಲಿಲ್ಲಾಗಿತ್ತು. ನೆಕ್ಸ್ಟ್ ನಾವು ಸ್ವಲ್ಪ ಹೈಟಲ್ಲಿ ಇರೋದ್ರಲ್ಲಿ ಹತ್ಕೊಂಡ್ವಿ, ಬಟ್ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತು, ಬಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಮ್ಯಾಜಿಕ್ ನೋಡ್ಕೊತಾನೆ ಐಸ್ ಕ್ರೀಮ್ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ತಿಂಡಿಗಳಿಗೇನು ಬರಗಾಲ ಇರಲಿಲ್ಲ, ಎಲ್ಲ ಥರ ತಿಂಡಿನೂ ಕೂಡ ಸಿಗ್ತಾಯಿತ್ತು. ನಮ್ಗೆ ಯಾವುದು ಬೇಡ ಅಂತ ಹೇಳಿ ಐಸ್ ಕ್ರೀಮನ್ನು ತಿಂದ್ವಿ. ಇವ್ರು ಮ್ಯಾಜಿಕ್ ನೋಡೋದು ನೋಡಿ, ನಮ್ಮನ್ನೆಲ್ಲ ಬಿಟ್ಟು ಸೈಡಿಗೆ ಬಂದು ಮ್ಯಾಜಿಕ್ ನೋಡ್ತಾ ತಿಂಡಿ ತಿಂತಾ ಅಂದರೆ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಸೊ ಹಾಗೆ ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ತಿಂದು ಆದಮೇಲೆ ಮತ್ತೆ ಕಂಟಿನ್ಯೂಯಸ್ ಆಗಿ ಮ್ಯಾಜಿಕ್ನ ನೋಡ್ತಾ ನಿಂತ್ಕೊಂಡ್ವಿ ನಾವು. ಸ್ವಲ್ಪ ಹೊತ್ತು ಹೋಗಿದ್ವಿ, ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡೇ ಬರುವ ಅಂತ ಹೇಳ್ಬಿಟ್ಟು.
ಮ್ಯಾಜಿಕ್ ಪೌಡರ್ನ ಹಾಕ್ಬೇಕಿದ್ರೆ ನಿಮ್ಮ ಕೈಯಲ್ಲಿರುವ ಉಂಗುರನ ಸ್ವಲ್ಪ ತೆಗಿಬೇಕಾಗುತ್ತೆ. ನಮ್ಮ ಹತ್ರ ಹಾ ಬನ್ನಿ ಮೇಡಮ್, ಆ ಉಂಗುರ ನಿಮ್ಮ ನಿಮ್ಮ ಅಲ್ಲೊಂದು ಡಬ್ಬ ಇದೆ, ಒಂದೊಂದು ಡಬ್ಬದಲ್ಲಿ ನಿಮ್ಮ ನಿಮ್ಮ ಉಂಗುರ ಹಾಕಿ ಇಟ್ಬಿಡಿ. ಓಕೆ, ಜಾಗ್ರತೆಯಾಗಿ ಇಟ್ಬಿಡಿ ಅಲ್ಲೇ. ಓಕೆ, ಆಗ್ತಾ ಇದಾ? ಯಾಕಂತ ಹೇಳಿದ್ರೆ ಮ್ಯಾಜಿಕ್ ಪೌಡರ್ ಹಾಕುವಾಗ ಚಿನ್ನದ ಉಂಗುರ ಇದ್ರೆ ಸ್ವಲ್ಪ ಮತ್ತೆ ಕಷ್ಟ, ಅದಕ್ಕೆ. ಹಾ, ಓಕೆ, ಆಯ್ತಾ? ಹಾ,
ಸಿಗುತ್ತೆ.
ಹಣ ಸಿಗುತ್ತಾ? ಹೌದು, ಹಣ ಯಾರು ಕೊಡ್ತಾರೋ?
ಇನ್ಸೂರೆನ್ಸ್ನವರು.
ಸೊ ಹಾಗೆ ನಾನ್ ಸತ್ರ ನಿನಗೆ ಇನ್ಸೂರೆನ್ಸ್ ನವ್ರು ಹಣ ಕೊಡ್ತಾರೆ. ಸರಿ ಕಚಗುಳಿ, ಈಗ ಒಂದ್ ಕೆಲಸ ಮಾಡೋಣ.
ಏನು, ಇಲ್ಲೆಲ್ಲ ಗುಡ್ಸೋಣ?
ಏಯ್, ಗುಡ್ಸೋದಲ್ಲ, ಎಲ್ರಿಗೂ ಒಂದ್ಸಲ ಸುಸ್ವಾಗತ ಹೇಳಿ ನೋಡೋಣ.
ಹೇಗೆ?
ಹೇಗೆ ಅಂದ್ರೆ ನಾನು ಹೇಳ್ಕೊಡ್ತೀನಿ ಹಾಗೆ. ನಿಮಗೆಲ್ಲರಿಗೂ ಸುಸ್ವಾಗತ.
ನಿಮಗೆಲ್ಲರಿಗೂ ಹಸಿವಾಗುತ್ತಾ?
ಏಯ್, ಹಸಿವಾಗತ್ತಲ್ಲ, ನಿಮಗೆಲ್ಲರಿಗೂ ಸುಸ್ವಾಗತ.
ನಿಮಗೆಲ್ಲರಿಗೂ ಸುಸ್ವಾಗತ.
Very good.
Not good.
ಯಾಕೋ
ಯಾರು ಚಪ್ಪಾಳೆ ತಟ್ಟಲೇ ಇಲ್ಲ.
ಚಪ್ಪಾಳೆ ತಟ್ಲಿಲ್ಲ ಅಂತ? ಸಾಕ್ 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 ಸಾಕ್.
ನಿಂಗೇನು ಹೊಟ್ಟೆಗಿಚ್ಚು? ತಟ್ರಿ ತಟ್ರಿ.
ಓಕೆ ಕಚಗುಳಿ, ನಿನ್ಗೊಂದು ಪ್ರಶ್ನೆ.
ಏನು?
ನೀನು ಏನು ಓದಿದೀಯಾ?
SSLC ಅರ್ಧ ಓದಿದ್ದೀನಿ.
SSLC ಅರ್ಧ ಓದಿ.
ಕಾರ್ಯಕ್ರಮನ ನೋಡ್ತಾ ನೋಡ್ತಾ ಐಸ್ ಕ್ರೀಮ್ ಮತ್ತು ಸ್ಪ್ರಿಂಗ್ ಪೊಟ್ಯಾಟೊನ ತಿಂದ್ಬಿಟ್ಟು ಮತ್ತು ಸ್ವಲ್ಪ ಹೊತ್ತು ಕಾರ್ಯಕ್ರಮನ ನೋಡಿಬಿಟ್ಟು ಸ್ವಲ್ಪ ಅಷ್ಟೊತ್ತಿಗೆ ತನಕ 10:30 ಆಯಿತು. ಸೊ ಎಸ್ ಕೆಲಸ ಮಾಡಿ ಸುಸ್ತಾಗಿರೋದ್ರಿಂದ ಎಲ್ರಿಗೂ ಕೂಡ ನಿದ್ರೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮನೆಗೆ ಹೋಗಿ ಮುಟ್ಟೋ ತನಕ ನಮ್ಗೆ ಸುಮಾರು 11 ಗಂಟೆ ಆಗುತ್ತೆ. ಹಾಗಾಗಿ ಹೊರಡುವ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ತೊಟ್ಲನ್ನು ನೋಡಿಕೊಂಡು ಎಲ್ಲ ನೋಡಿಕೊಂಡು ಹಾಗೆ ರಿಟರ್ನ್ ಮತ್ತೆ ವಾಪಸ್ ಮನೆಗೆ ಹೋಗಿ ಸ್ವಲ್ಪ ಚಳಿನೂ ಕೂಡ ಇತ್ತು. ಸೊ ಚಳಿಯಲ್ಲಿ ಈಗ ಮತ್ತೆ ಬೈಕ್ ಹೊಡ್ಕೊಂಡು ಹೋಗಬೇಕು. ಸೊ ಎಲ್ರಿಗೂ ಕೂಡ ಸಿರ್ಸಿ ಹಬ್ಬಕ್ಕೆ ಟಾಟಾ ಬಾಯ್ ಬಾಯ್ ಅಂತ ಹೋಗ್ತಾ ಇದ್ವಿ. ಮುಂದಿನ ವರ್ಷ ಮತ್ತೆ ಸಿರ್ಸಿ ಜಾತ್ರೆ ಇರುತ್ತೆ. ಜಾತ್ರೆ ಇರೋ ವರ್ಷ ಹಬ್ಬನ ಮಾಡೋದಿಲ್ಲ, ಹಬ್ಬ ಇರೋ ವರ್ಷ ಜಾತ್ರೆ ಇರೋದಿಲ್ಲ. ಸೊ ಹಬ್ಬ ಇಲ್ದಿರೋ ದಿನ ಜಾತ್ರೆ, ಜಾತ್ರೆ ಇಲ್ದಿರೋ ಹಬ್ಬ, ಈ ಥರ ಮಾಡಿ ಒಂದು ವರ್ಷ ಬಿಟ್ಟು ಒಂದು ವರ್ಷ ನಡೀತಾ ಇರುತ್ತೆ. ಸೊ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಾಯ್.